ಈಗ ಒಂದು shocking and breaking news. C M Siddaramaiah ಮತ್ತು ಕಾಂಗ್ರೆಸ್ಗೆ ಶಾಕಿಂಗ್ ಆ್ಯಂಡ್ ಬ್ರೇಕಿಂಗ್ ನ್ಯೂಸ್. ಈಗ ಮುಡಾ ಹಗರಣಕ್ಕೆ ED ಎಂಟ್ರಿ. ಮುಡಾ ಹಗರಣದಲ್ಲಿ ED ಎಂಟ್ರಿ. ಇಡೀ ರಾಜಕೀಯದ ಮುಡಾ ಹಗರಣ ಒಂದು ಮತ್ತೊಂದು ಮಗ್ಗಲಿಗೆ. snehamayi krishna ನೀಡಿದ್ದ ದೂರು, ಇಡಿಯಿಂದ ಪ್ರಾಥಮಿಕ ವರ್ತಮಾನ ವರದಿ ದಾಖಲು, F I R. E D ಹೇಗೆ ವಾಲ್ಮೀಕಿ ಹಗರಣದಲ್ಲಿ ಎಸ್ ಐ ಟಿ ರಚನೆ ಮಾಡಿತ್ತು ರಾಜ್ಯ ಸರ್ಕಾರ, ಆದರೆ ED ಎಂಟ್ರಾದ ಕಾರಣಕ್ಕಾಗಿ ನಾಗೇಂದ್ರ ಅವರು ಎ ಒನ್ ಆಗಬೇಕಾಗಿ ಬಂತು. ಅದೇ ಥರ ಇದೀಗ E D entry, C M Siddaramaiah ವಿರುದ್ಧ ED ಎಂಟ್ರಿ. ಮುಡಾ ಪ್ರಕರಣದಲ್ಲಿ ಸಿಎಂಗೆ ಶಾಕ್ ಮೇಲೆ ಶಾಕ್. ಇದು ಇಲ್ಲಿ ತನಕ ಬಾಲ್ ಒಂದು ರೀತಿಯಲ್ಲಿ ಬಿಜೆಪಿ ಅಂಗಳದಲ್ಲಿತ್ತು. ಆದರೆ ಬಿಜೆಪಿ ಅಂಗಳ ಅಂತಂದ್ರೆ ಇಲ್ಲಿಯ ಲೋಕಲ್ ವಿಚಾರ ಹೇಳ್ತಾ ಇದ್ದೀನಿ ನಾನು. lokayukta ತನಿಖೆ, lokayukta ತನಿಖೆಗಾಗಿ FIR ಆಗಿತ್ತು. ಆಮೇಲೆ ಯಾವುದೇ ಕಾರಣಕ್ಕೂ ಕೂಡ ಸಿ ಬಿ ಐ ಬರಬಾರ್ದು ಅಂತ ಹೇಳಿ ಪೂರ್ವಾನುಮತಿ ಬೇಕು ಅನ್ನುವಂಥ ಒಂದು ಡಿಸಿಷನನ್ನು ಕ್ಯಾಬಿನೆಟ್ನಲ್ಲಿ ತಗೊಂಡಿದ್ರು. ಹಾಗಾಗಿ ನಾನು ಹೇಳ್ತಾ ಇದ್ದೆ ಏಕ್ದಮ್ ಸೇಫ್ ಆಗಿದ್ದಾರೆ siddaramaiah ಅಂತ. ಆದರೆ ಈಗ ED, ಜಾರಿ ನಿರ್ದೇಶನಾಲಯ, ಗೊತ್ತಿಲ್ಲ ಜಾರಿ ನಿರ್ದೇಶನಾಲಯಕ್ಕೆ ಈ ವ್ಯಾಪ್ತಿ ಬರುತ್ತಾ ಇಲ್ವಾ, ಇನ್ನೂ ಅದರ ಬಗ್ಗೆ ಎಕ್ಸ್ಪರ್ಟ್ಗಳ ಬಗ್ಗೆ ಕೇಳಬೇಕಾಗುತ್ತೆ. ಯಾಕಂದರೆ ಜಾರಿ ನಿರ್ದೇಶನಾಲಯ ಬಹಳ ಮುಖ್ಯವಾಗಿ ಎರಡು ರಾಜ್ಯಗಳ ನಡುವೆ ಹಣಕಾಸಿನ ವ್ಯವಹಾರಗಳು, ದೇಶ ವಿದೇಶಗಳಲ್ಲಿ ಹಣಕಾಸಿನ ವ್ಯವಹಾರಗಳು ಈ ಥರ ಆದಾಗ ಎಂಟ್ರಿ ಆಗುತ್ತೆ. ಇಲ್ಲ ಅಂತಂದರೆ lokayukta FIR ಪರಿಶೀಲಿಸಿ ಇಡಿಯಿಂದ FIR ಆಗಿದೆ. ಇದು ಇದು ಈಗಲೂ ಹೇಳ್ತೀನಿ, ಸಿದ್ದರಾಮಯ್ಯನವರಿಗೆ ಅತಿ ದೊಡ್ಡ ಶಾಕಿಂಗ್ ನ್ಯೂಸ್. ಇಲ್ಲಿ ತನಕ siddaramaiah ಸೇಫ್ ಆಗಿದ್ರು, ಈಗ ಸೇಫ್ ಥರ ಕಾಣ್ತಾ ಇಲ್ಲ siddaramaiah. siddaramaiah ಯಾವುದೇ ಸಂದರ್ಭದಲ್ಲೂ ಕೂಡ ಅರೆಸ್ಟ್ ಆಗಬಹುದು. ನೆನಪಿಟ್ಕೊಳ್ಳಿ ವೀಕ್ಷಕರೇ, C M Siddaramaiah ಯಾವುದೇ ಟೈಮಲ್ಲಿ ಅರೆಸ್ಟ್ ಆಗುವ ಸಾಧ್ಯತೆ ಇದೆ. ಈಗ ಬನ್ನಿ, ನಾಗರಾಜ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ನಾಗರಾಜ್, ಒಂದು ಹೇಳಿ, ಇಲ್ಲಿ ತನಕ ನಾನು ಹೇಳ್ತಾ ಇದ್ದೆ, ಮೊನ್ನೆಯಿಂದ ಹೇಳ್ತಾ ಇದ್ದೆ, ಒಂದು ರೀತಿಯಲ್ಲಿ ಸೇಫ್ ಆಗಿದ್ದಾರೆ. ಯಾಕಂದ್ರೆ lokayukta ತನಿಖೆ ಮಾಡ್ತಾ ಇದ್ರು ಕೂಡ ಅಲ್ಲಿ ಇ ಎಸ್ ಪಿ ಇದ್ದಾರೆ, ತನಿಖೆ ಕರೀಬಹುದು. Already F I R Nirmala Sitharaman ಮೇಲೆ ಬಂತು, ತಡೆಯಾಜ್ಞೆಗೆ ಬಂತು, ಅರೆಸ್ಟ್ ಆಗಿಲ್ಲ, ರಾಜೀನಾಮೆ ಕೊಟ್ಟಿಲ್ಲ, ಹೀಗೆಲ್ಲ ಅವಕಾಶಗಳಿತ್ತು. ಈಗ ನನಗೆ ಒಂದು ಹೇಳಿ, E D F I R ದಾಖಲಿಸಿಕೊಂಡಿದೆ. ED ಈ ಈಗ ವಾಲ್ಮೀಕಿ ಹಗರಣದಲ್ಲಿ ನಮ್ಗೆ ಹೇಳಬಹುದು ಇಂಟರ್ ಸ್ಟೇಟ್ ದುಡ್ಡು ಮತ್ತು ಇಂಟರ್ ನ್ಯಾಷನಲ್ ದುಡ್ಡಿನ ಅವ್ಯವಹಾರಗಳಾಗಿತ್ತು ಅಲ್ವಾ? ಈಗ ED ಎಂಟ್ರಿ ಕೊಡೋಕೆ ಬರುತ್ತಾ? ಬರೋದಿದ್ರು ಕೂಡ ಒಂದು FIR ದಾಖಲು ಮಾಡೋದಕ್ಕೆ ಅದು ಹೆಂಗೆ ಸಾಧ್ಯ ಆಗತ್ತೆ ಅನ್ನುವಂಥ ಒಂದು ಜಿಜ್ಞಾಸೆ ಪ್ರಶ್ನೆ ಮೂಡುತ್ತೆ. ನಿಮ್ಮ ಅಪ್ಡೇಟ್ ಏನು?
ಖಂಡಿತ ಜಯಪ್ರಕಾಶ್, ಏನು ಸದ್ಯ ಲಭ್ಯ ಆಗ್ತಾ ಇರೋ ಮಾಹಿತಿಗಳ ಪ್ರಕಾರ ಇ ಸಿ I R ಅಂದ್ರೆ ಏನು FIR ಮಾದರಿಯಲ್ಲಿ ಇ ಡಿಯಲ್ಲಿ ರಿಜಿಸ್ಟರ್ ಆದ್ರೆ ಅದು ಇ ಸಿ I R ಅಂತೇಳಿ ಕರೆಯಲಾಗುತ್ತೆ. ಅದನ್ನ ಸಿ ಎಂ siddaramaiah ಮತ್ತೆ ಅವರ ಪತ್ನಿ ಜೊತೆಗೆ ಬಾಮೈದ ಸೇರಿದಂತೆ ಏನು lokayukta FIR ನಲ್ಲಿ ನಾಲ್ಕು ಜನ ಆರೋಪಿಗಳಿದ್ದಾರೆ, ಅವ್ರ ಮೇಲೆ ಇ ಸಿ I R ಕೂಡ ದಾಖಲಾಗಿದೆ ಅನ್ನೋ ಮಾಹಿತಿ ED ಅಧಿಕಾರಿಗಳಿಂದ ಸಿಗ್ತಾ ಇರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು Prevention of Money Laundering Act ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ ಅಂತೇಳಿ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಇವತ್ತು snehamayi krishna ಅವರ ದೂರಿಗೆ ಒಂದು ಅವರು ದೂರನ್ನ ಸ್ವೀಕರಿಸಲಾಗಿದೆ ಅಂತೇಳಿ ಒಂದು ED ಕಡೆಯಿಂದ ಉತ್ತರ ಸಿಗುತ್ತೆ. ಇದೇ ದಿನ ಅವ್ರ ಮೇಲೆ ಇ ಸಿ I R ಹೇಗೆ ದಾಖಲಾಗಿದೆ ಅನ್ನೋದು ಇನ್ನಷ್ಟೇ ರಿವೀಲ್ ಆಗಬೇಕು. ಯಾಕಂತಂದ್ರೆ ಇಷ್ಟೂ ದಿನದ ಪ್ರಕರಣದಲ್ಲಿ ಪ್ರಿವೆನ್ಷನ್ ಆಫ್ money laundering ಆಕ್ಟ್ಗೆ ಸಂಬಂಧಿಸಿದಂತ ಯಾವ ದಾಖಲೆಗಳು ಹೊರಗಡೆ ಬಂದಿರಲಿಲ್ಲ. ಅದರಲ್ಲಿ ಪ್ರಮುಖವಾಗಿ ಯಾವುದೇ ಹಣಕಾಸನ್ನ ಬಳಸಿದ್ರು ಹಣದ ಮೂಲವನ್ನ ಹೇಳ್ತಾ ಇಲ್ಲ. ಈ ವಿಚಾರಗಳು ಎಲ್ಲೂ ಸಹ ಹೊರಗಡೆ ಬಂದಿಲ್ಲ. ಈಗ ಇವತ್ತು ದೂರನ್ನ ಸ್ವೀಕರಿಸಿದಂತ ED ಅಧಿಕಾರಿಗಳು ಇವತ್ತೇ ಇ ಸಿ I R ದಾಖಲು ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ಸಿಕ್ಕಿರ್ತಕ್ಕಂಥ ದಾಖಲೆಗಳು ಏನು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇರ್ತಕ್ಕಂಥದ್ದು. ED ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ರಿವೀಲ್ ಮಾಡೋ ಸಾಧ್ಯತೆಯೂ ಇರ್ತಕ್ಕಂಥದ್ದು. ಆದ್ರೆ ಇಷ್ಟು ದಿನ ಕೇವಲ ಏನು ಒಂದ್ ಕಡೆ ಏನು ಪ್ರಿವೆನ್ಷನ್ ಆಫ್ ಕರ ಕರಪ್ಷನ್ ಆಕ್ಟ್ ಮತ್ತೆ ಜೊತೆಗೆ I P C ಕೆಲ ಸೆಕ್ಷನ್ಗಳು ಜೊತೆಗೆ ಬೇನಾಮಿ ಆಕ್ಟ್ನಲ್ಲಿ siddaramaiahಗೆ ಎಲ್ಲ ಒಂದು ಬೇಲಬಲ್ ಸೆಕ್ಷನ್ಗಳನ್ನ ಹಾಕಿದ್ದಾರೆ ಅಂತೇಳಿ ಹೇಳಲಾಗ್ತಾ ಇತ್ತು. ಈಗ ಪ್ರಿವೆನ್ಷನ್ ಆಫ್ ಮನಿ
ಬಂದೆ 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 ಕಪ್ಪು ಹಣ ಬಳಕೆ ವಿಚಾರ ಕೂಡ ಬರುತ್ತೆ. E D entry money laundering ಅಡಿ ಪ್ರಕರಣ ದಾಖಲು ಅಂದರೆ ಕಪ್ಪು ಹಣ ಬಳಕೆಯಾಗಿದೆ ಅನ್ನುವಂಥ ರೀತಿಯಲ್ಲಿ ಬರುತ್ತೆ ಅದು. ಮನಿ ಲ್ಯಾಂಡ್ರಿಂಗ್ ಅಂದ ತಕ್ಷಣ ಕಪ್ಪು ಹಣ ಬಳಸಿ ವೈಟ್ ಮಾಡಲ್ಲ, ಆ ಥರ ಮನಿ ಲ್ಯಾಂಡ್ರಿಂಗ್ ಅಂದರೆ. ಲ್ಯಾಂಡ್ರಿಂಗ್ ಅಂದರೆ ಏನು ಹೇಳಿ? ಲ್ಯಾಂಡ್ರಿ ಕೊಡೋದು, ಬಟ್ಟೆ ಲ್ಯಾಂಡ್ರಿ, ಗೊತ್ತಾಯ್ತಾ? ಮನಿ ಲ್ಯಾಂಡ್ರಿಂಗ್ ಅಂದ್ರೆ ಏನು ಹೇಳಿ? ಕ್ಲಾತ್ ಲ್ಯಾಂಡ್ರಿಂಗ್, ಬಟ್ಟೆಯನ್ನು ಲ್ಯಾಂಡ್ರಿಂಗ್ ಕೊಟ್ಟರೆ ಏನು ಮಾಡ್ತಾರೆ? ತೊಳೆದು ಕೊಡ್ತಾರೆ. ಹಾಗೇನೆ ಕಪ್ಪು ಹಣವನ್ನು ಬಿಳಿ ಮಾಡಿದರೆ ಮನಿ ಲ್ಯಾಂಡ್ರಿಂಗ್ ಅಷ್ಟೇ. ಕಪ್ಪು ಹಣವನ್ನು ಬಿಳಿ ಮಾಡೋದು. ಈಗ ನನ್ನ ಹತ್ರ ಒಂದು ಐನೂರು ಕೋಟಿ ಕಪ್ಪು ಹಣ ಇದೆ ಅಂತ ಇಟ್ಕೊಳ್ಳಿ. ನಾನು ಬಿಳಿ ಮಾಡೋದು ಹೆಂಗೆ? ನಾನೊಂದು ಪಿಕ್ಚರ್ ತೆಗಿತೀನಿ. ಪಿಕ್ಚರ್ ತೆಗೆದುಬಿಟ್ಟು ನೂರು ಕೋಟಿ ಪಿಕ್ಚರ್ ತೆಗೆದುಬಿಟ್ಟು, ಪಿಕ್ಚರ್ ಸೂಪರ್ ಫ್ಲಾಪ್ ಆಗಿರುತ್ತೆ, ಅದು ಬೇರೆ ವಿಚಾರ. ಆರುನೂರು ಕೋಟಿ ಲಾಭ ಬಂದಿದೆ ಅಂತ ತೋರಿಸೋದು, ಅದ್ರ ಮೇಲೆ ಸ್ವಲ್ಪ ಬಡ್ಡಿ ಕಟ್ಟಿ ಮುಗಿಸೋದು, ಹೀಗೆ ಮನಿ. ಆದರೆ ಮುಡಾ ಕೇಸ್ನಲ್ಲಿ ಈಗ ಮಾತ್ರ danger danger danger, very very danger. ಇದು siddaramaiahನವರ ಪಾಲಿಗೆ ವೆರಿ ವೆರಿ ಡೇಂಜರ್. ಈಗ ಗೊತ್ತಾಗುತ್ತೆ siddaramaiahನವರು ಎಷ್ಟು ಶಾರ್ಪ್ ಇದ್ದಾರೆ, siddaramaiahನವರ ಜೊತೆಗಿರುವಂಥ ವಕೀಲರು ಎಷ್ಟು ಶಾರ್ಪ್ ಇದ್ದಾರೆ. ಮನಿ ಲ್ಯಾಂಡ್ರಿಂಗ್ ಆಕ್ಟ್ ಹೆಂಗೆ ಬಂತು ಅನ್ನೋದು ಅರ್ಥ ಆಗ್ತಾ ಇಲ್ಲ ನನಗೀಗ. ಇದರಲ್ಲಿ ಮನಿ ಲ್ಯಾಂಡ್ರಿಂಗ್ ಹೆಂಗೆ ಬಂತು? ಹಣ, ಕಪ್ಪು ಹಣ ಬಳಕೆ ಆಗಿದೆಯಾ? ಇದಿದೆಯಲ್ಲ, ಅಬ್ಬಾ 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 ಅಬ್ಬಾ, ಎಲ್ಲಿಂದ ಎಲ್ಲಿಗೂ ಕೂಡ ಹೋಗುತ್ತೆ. ಈಗ ನಾನು ಅಂದ್ಕೊಂಡಿದ್ದೆ ಸಿ ಎಂ siddaramaiah team ಭಾಳ ಶಾರ್ಪಾಗಿ ಕೆಲಸ ಮಾಡಿದೆ ಬಿ ಜೆ ಪಿ ಮೇಲೆ ಅಂತ. ಈಗ ಅಂದರೆ ಬಿ ಜೆ ಪಿ ಮೇಲೆ ಅಂತಂದರೆ ರಾಜಕೀಯವಾಗಿ ಹೇಳ್ತಾ ಇದ್ದೀನಿ.
ಈಗ ಆ ಕಡೆಯಿಂದ ಬಾಲ್ ಬಂದಿದೆಯಲ್ಲ, ಈಗ siddaramaiah ಏನು ಮಾಡ್ತಾರೆ? ಈಗ ಡೇಂಜರ್, ನಿಜವಾದ ಡೇಂಜರ್ siddaramaiah ನವರಿಗೆ ಈಗ ಅರೆಸ್ಟ್ ಕೂಡ ಆಗಬಹುದು. ಆದರೆ ED ಕೇಸು ದಾಖಲಿಸಿದೆಯಲ್ಲ ಮನಿ ಲ್ಯಾಂಡ್ರಿಂಗ್, ಏನದು? ಅದರ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ. ಇದು ಇವತ್ತಿನ ಕರ್ನಾಟಕ. ಈಗ ಒಂದು shocking and breaking news. C M Siddaramaiah ಮತ್ತು ಕಾಂಗ್ರೆಸ್ಗೆ ಶಾಕಿಂಗ್ ಆ್ಯಂಡ್ ಬ್ರೇಕಿಂಗ್ ನ್ಯೂಸ್. ಈಗ ಮೂಡಾ ಹಗರಣಕ್ಕೆ ED ಎಂಟ್ರಿ. ಮೂಡಾ ಹಗರಣದಲ್ಲಿ ED ಎಂಟ್ರಿ. ಇಡೀ ರಾಜಕೀಯದ ಮುಡಾ ಹಗರಣ ಒಂದು ಮತ್ತೊಂದು ಮಗ್ಗಲಿಗೆ. snehamayi krishna ನೀಡಿದ್ದ ದೂರು, ಇಡಿಯಿಂದ ಪ್ರಾಥಮಿಕ ವರ್ತಮಾನ ವರದಿ ದಾಖಲು, FIR. ED ಹೇಗೆ ವಾಲ್ಮೀಕಿ ಹಗರಣದಲ್ಲಿ ಎಸ್ ಐ ಟಿ ರಚನೆ ಮಾಡಿತ್ತು ರಾಜ್ಯ ಸರ್ಕಾರ, ಆದರೆ ED ಎಂಟ್ರಾದ ಕಾರಣಕ್ಕಾಗಿ ನಾಗೇಂದ್ರ ಅವರು ಎ ಒನ್ ಆಗಬೇಕಾಗಿ ಬಂತು. ಅದೇ ಥರ ಇದೀಗ ED entry, C M Siddaramaiah ವಿರುದ್ಧ ED ಎಂಟ್ರಿ. ಮುಡಾ ಪ್ರಕರಣದಲ್ಲಿ ಸಿಎಂಗೆ ಶಾಕ್ ಮೇಲೆ ಶಾಕ್. ಇದು ಇಲ್ಲಿ ತನಕ ಬಾಲ್ ಒಂದು ರೀತಿಯಲ್ಲಿ ಬಿಜೆಪಿ ಅಂಗಳದಲ್ಲಿತ್ತು. ಆದರೆ ಬಿಜೆಪಿ ಅಂಗಳ ಅಂತಂದ್ರೆ ಇಲ್ಲಿಯ ಲೋಕಲ್ ವಿಚಾರ ಹೇಳ್ತಾ ಇದ್ದೀನಿ ನಾನು. lokayukta ತನಿಖೆ, lokayukta ತನಿಖೆಗಾಗಿ FIR ಆಗಿತ್ತು. ಆಮೇಲೆ ಯಾವುದೇ ಕಾರಣಕ್ಕೂ ಕೂಡ ಸಿ ಬಿ ಐ ಬರಬಾರ್ದು ಅಂತೇಳಿ ಪೂರ್ವಾನುಮತಿ ಬೇಕು ಅನ್ನುವಂಥ ಒಂದು ಡಿಸಿಷನನ್ನು ಕ್ಯಾಬಿನೆಟ್ನಲ್ಲಿ ತಗೊಂಡಿದ್ರು. ಹಾಗಾಗಿ ನಾನು ಹೇಳ್ತಾ ಇದ್ದೆ ಏಕ್ದಮ್ ಸೇಫ್ ಆಗಿದ್ದಾರೆ siddaramaiah ಅಂತ. ಆದರೆ ಈಗ ED ಜಾರಿ ನಿರ್ದೇಶನಾಲಯ, ಗೊತ್ತಿಲ್ಲ ಜಾರಿ ನಿರ್ದೇಶನಾಲಯಕ್ಕೆ ಈ ವ್ಯಾಪ್ತಿ ಬರುತ್ತಾ ಇಲ್ವಾ, ಇನ್ನೂ ಅದರ ಬಗ್ಗೆ ಎಕ್ಸ್ಪರ್ಟ್ಗಳ ಬಗ್ಗೆ ಕೇಳಬೇಕಾಗುತ್ತೆ. ಯಾಕಂದರೆ ಜಾರಿ ನಿರ್ದೇಶನಾಲಯ ಬಹಳ ಮುಖ್ಯವಾಗಿ ಎರಡು ರಾಜ್ಯಗಳ ನಡುವೆ ಹಣಕಾಸಿನ ವ್ಯವಹಾರಗಳು, ದೇಶ ವಿದೇಶಗಳಲ್ಲಿ ಹಣಕಾಸಿನ ವ್ಯವಹಾರಗಳು ಈ ಥರ ಆದಾಗ ಎಂಟ್ರಿ ಆಗುತ್ತೆ. ಇಲ್ಲ ಅಂತಂದರೆ lokayukta FIR ಪರಿಶೀಲಿಸಿ ಇಡಿಯಿಂದ FIR ಆಗಿದೆ. ಇದು ಇದು ಈಗಲೂ ಹೇಳ್ತೀನಿ, siddaramaiah ನವರಿಗೆ ಅತಿ ದೊಡ್ಡ ಶಾಕಿಂಗ್ ನ್ಯೂಸ್. ಇಲ್ಲಿ ತನಕ siddaramaiah ಸೇಫ್ ಆಗಿದ್ರು, ಈಗ ಸೇಫ್ ಥರ ಕಾಣ್ತಾ ಇಲ್ಲ siddaramaiah. siddaramaiah ಯಾವುದೇ ಸಂದರ್ಭದಲ್ಲೂ ಕೂಡ ಅರೆಸ್ಟ್ ಆಗಬಹುದು. ನೆನಪಿಟ್ಟುಕೊಳ್ಳಿ ವೀಕ್ಷಕರೇ, C M Siddaramaiah.